ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಚಟ್ನಿ ಕಡ್ಡಿ ಆದ ಬಳಿಕ ಸ್ವಲ್ಪ ಏನೋ ಮ್ಯಾಚುರಿಟಿ ಆಗೋ ಮೂಮೆಂಟ್ನಾಗ ಇತ್ರೇಲ್ ಸ್ಪ್ರೇ ಯಾವ ರೀತಿ ತೊಗೋಬೇಕು, ಎಷ್ಟು ಪ್ರಮಾಣ ತೊಗೋಬೇಕು, ಯಾರ್ಯಾರು ತೊಗೋಬೇಕು ಮತ್ತು ಇದು ಕಡ್ಡಿ ಸಿಚುವೇಶನ್ ನೋಡಿಕೊಂಡು ನಮ್ಮ ಪ್ಲ್ಯಾನ್ ಇರ್ತದೆ. ಇದು ಇದು ಭಾಳಷ್ಟು ರೈತರು ನೀವು ಕೇಳಾಕತ್ತೀರಿ, ಇಲ್ಲರಿ ಅದು ಪ್ರಮಾಣ ಎಷ್ಟು ಅಥವಾ ಅದರಿಂದ ಸಮಸ್ಯೆ ಆಗಲ್ಲೇನು ಭಾಳ ಕೇಳಾಕತ್ತೀರಿ. ಈಗ ನೋಡಿರಿ, ವಿಶೇಷವಾಗಿ ಇತ್ರೆಲ್ಲ ಇತ್ರೆಲ್ಲ ಅಂದ್ರೆ ನಾವು ಅಕ್ಟೋಬರ್ ಚಾಟ್ನಿ ಟೈಮ್ದಾಗ ತಪ್ಪಲು ಉದುರ್ಸೋಕೆ ಯೂಸ್ ಮಾಡ್ತೀವಿ. ದಾಳಿಂಬ್ರದವರು ತಪ್ಪಲು ಉದುರ್ಸೋಕೆ ಯೂಸ್ ಮಾಡ್ತಾರೆ. ಇನ್ನೂ ಬೇರೆ ಬೇರೆ ಭಾಳಷ್ಟು ಅದಾವೆ ರೀ. ಈಗ ನಾನು ನಮ್ಮ ದ್ರಾಕ್ಷಿ ಒಳಗೆ ಇತ್ರೆಲ್ಲ ಯಾವ ರೀತಿ ಕಡ್ಡಿ ಮೇಲೆ ಸ್ಪ್ರೇ ಮಾಡ್ಬೋದು, ನನ್ನ ಇದು ಏನು ಅನ್ನಿಸ್ತದೆ ರೀ, ಕಡ್ಡಿ ಮೇಲೆ ಹೆಂಗೆ ಮಾಡ್ತಾರೆ ಅಂತ ನಿಮ್ಗೆ ಅನ್ಸ್ಬೋದು ರೀ. ಕಡ್ಡಿ ಮೇಲೆ ಮಾಡ್ತಾರೆ, ನಾವು ಮಾಡ್ತೀವಿ, ನಾವು ಮಾಡ್ಕೊಂಡೀವಿ ರೀ. ಆದ್ರೆ ಈ ವರ್ಷ ನನಗೆ ಆ ಸಮಸ್ಯೆ ಬಂದಿಲ್ಲ, ನಾ ಮಾಡ್ಕೊಂಡಿಲ್ಲ. ಯಾಕಂತಂದ್ರೆ ನನಗೆ ಯಾವ ರೀತಿ ಬೇಕಾ ಆ ರೀತಿ ನನಗೆ ಕಡ್ಡಿ ಆಗ್ಯದ. ಸುಮ್ಮನೆ ಎಕ್ಸ್ಟ್ರಾ ಯಾಕೆ ಅದಕ್ಕೆ ಸುಮ್ಮನೆ ಖರ್ಚು ಮಾಡೋದು, ನನ್ನ ಕಡ್ಡಿನೇ ಪರ್ಫೆಕ್ಟ್ ಅದಾವಲ್ಲ ಅಂತ ಅಂದ್ಕೊಂಡು ನಾನು ಅದ ಸ್ಪ್ರೇ ಮಾಡಿಲ್ಲ. ಇದು ಇತ್ರೆಲ್ಲ ಎಂಥ ಯಾರ್ಯಾರಿಗೆ ಸ್ಪ್ರೇ ಮಾಡ್ಲಿಕ್ಕೆ, ಎಲ್ಲರಿಗೆ ಸ್ಪ್ರೇ ಮಾಡೋಕೆ ನಡೆಯಂಗಿಲ್ಲ ರೀ. ಇದು ಎಲ್ಲ ಪ್ಲಾಟ್ಗಳಿಗೂ ಸ್ಪ್ರೇ ಮಾಡೋಕೆ ನಡೆಯಂಗಿಲ್ಲ. ಇದು ನನ್ನ ಅನುಭವ ಪ್ರಕಾರ ನಿಮ್ಗೆ ಹೇಳ್ಬೇಕಂದ್ರೆ ರೀ, ಈಗ ನೋಡಿರಿ ಇತ್ರೆಲ್ಲ ಸ್ಪ್ರೇ ಮಾಡ್ಬೇಕಂದ್ರೆ ಅದ್ರ ಪ್ರಮಾಣ ಹೇಳ್ತೀನಿ ರೀ ಹಿಂದಾಗಡಿ, ಯಾವ ಪ್ಲಾಟ್ಗಳಿಗೆ ಅನುಕೂಲ. ಈಗ ಸ್ವಲ್ಪ ಜಾಸ್ತಿ ಪ್ಲಾಟ್ಗಳಿಗೆ ನೈಟ್ರೋಜನ್ ಗೊಬ್ಬರ ಯೂಸ್ ಮಾಡಿಕೊಂಡು ಕಡ್ಡಿ ಬೆಳೆಸಿರ್ತಾರೆ, ಕಡ್ಡಿ ದಪ್ಪ ಬಂದಿರ್ತಾವೆ, ಕಣ್ಣ ಸೈಜ ಸಣ್ಣ ಬಂದಿರ್ತಾವೆ. ಅಂಥ ಪ್ಲಾಟ್ಗಳಿಗೆ ಇದು ಕಂಪಲ್ಸರಿ ಬೇಕು. ಯಾಕಂತಂದ್ರೆ ಇದು ಇದ್ರಲ್ಲಿ ಏನು ಮಾಡ್ತದೆ ರೀ, ಸ್ವಲ್ಪ ಇದು ಆ ಟೈಮ್ದಾಗ ಅದಕ್ಕೆ ಕಂಪಲ್ಸರಿ ಬೇಕಾಗ್ತದೆ. ಆಮೇಲೆ ಇನ್ನೊಂದು, ಈಗ ಕಡ್ಡಿ ಅಂತೂ ನಾವು ಯಾವ ರೀತಿ ನಾವು ರೈತರ ಪ್ಲ್ಯಾನ್ ಹಾಕ್ಕೊಂಡಿರ್ತೀವಲ್ಲ, ನಮ್ಮ ಪ್ಲಾಟ್ನಾಗ ಇದೇ ರೀತಿ ಕಡ್ಡಿ ಇರಬೇಕು, ಒಂದು ಗಿಡಕ್ಕೆ ಇಷ್ಟೇ ಕಡ್ಡಿ ಇರಬೇಕು, ನಾವು ಇಷ್ಟೇ ಕಣ್ಣು ಮಾ ಕಣ್ಣಿಟ್ಟು ಚಟ್ನಿ ಮಾಡಿದೆವು ಅಂದ್ರೆ ನಮಗೆ ಪರ್ಫೆಕ್ಟ್ ಗೊನೆ ಬರ್ತದೆ ಅನ್ನೋ ಪ್ಲ್ಯಾನ್ ಹಾಕ್ಕೊಂಡು ನಾವು ಕಡ್ಡಿ ಮಾಡ್ಕೊಂಡಿರ್ತೀವಿ ರೀ ಏಪ್ರಿಲ್ದಾಗ. ಆ ಟೈಮ್ದಾಗ ಅಂಥ ಅವರು ಏನು ಮಾಡಿರ್ತಾರೆ ರೀ, ಐದು ಎಲೆಯೋ ಅಥವಾ ಆರು ಎಲೆಯೋ ನಾಲ್ಕು ಎಲೆಯೋ ಮೂರು ಎಲೆಯೋ ಹಿಂಗೆ ಸೆಂಡ ಹೊಡ್ಕೊಂಡಿರ್ತಾರೆ. ಅವ್ರ ಕಣ್ಣುಗಳು ಮುತ್ತಿಟ್ಟಂಗೆ ಬಂದುಬಿಟ್ಟಿರ್ತಾವೆ. ಆಮೇಲೆ ತಪ್ಪಲು ಹೆಲ್ದಿಯಾಗಿ ಹಚ್ಚ ಹಸಿರು ಇರ್ತದೆ. ಅವ್ರಿಗೆ ಇದ್ರ ಅವಶ್ಯನೇ ಬರೋಂಗಿಲ್ಲ. ಸೀದಾ ಮುತ್ತಿಟ್ಟಂಗೆ ಹೊರಗೆ ಒಯ್ದು ಈಗ ನಾವು ಮಾತು ಒಯ್ದು ಮುತ್ತು ಒಯ್ದು ಹೆಂಗೆ ನಾವು ಹಚ್ಚದಕ್ರೆ ಹೆಂಗೆ ಇರ್ತದಲ್ಲ ಆ ರೀತಿ ಕಣ್ಣು ಇರ್ತಾವೆ ರೀ. ಭಾಳಷ್ಟು ರೈತರ ಪ್ಲಾಟ್ಗಳ್ದಾಗ ಹಿಂಗೆ ಕಣ್ಣು ಇರ್ತಾವೆ. ಇವ್ರಿಗಂತೂ ಒಟ್ಟು ಇದು ಅವಶ್ಯನೇ ಇಲ್ಲ. ಅದೇ ರೀತಿ ನನ್ನ ಪ್ಲಾಟ್ ಅದ, ಹಾಗಾಗಿ ನನಗೆ ಇದ್ರ ಅವಶ್ಯ ಬಂದಿಲ್ಲ, ನಾ ಸ್ಪ್ರೇ ಮಾಡ್ಕೊಂಡಿಲ್ಲ. ಇನ್ನೊಂದು ಏನಾಗ್ಬಿಡ್ತದೆ ರೀ, ಸ್ವಲ್ಪ ಈ ವರ್ಷ ಮಳೆ ಜೋರಾಗ್ಯದ, ಮಳೆ ಬಕ್ಕಳಿ ಆಗ್ಯದ ರೀ. ಮಳೆ ಏನು ಕಡಿಮೆ ಆಗಿಲ್ಲ ನಮ್ಗೆ, ಮತ್ತು ಉಳ್ಕಾದವ್ರಿಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಆಗ್ಯದ ಗೊತ್ತಿಲ್ಲ. ಒಂದು ಸ್ವಲ್ಪ ವರ್ಷಕ್ಕಿಂತ ಎಲ್ಲರಿಗೂ ಒಂದು ಜರ ಬೆಟರ್ ಮಳೆ ಆಗ್ಯದ, ನಮ್ಗಂತೂ ಜೋರು ಮಳೆ ಆಗ್ಯದ ರೀ. ಈಗ ಸದ್ಯಕ್ಕೆ ನಿಮಗೆ ಹೇಳ್ಬೇಕಂದ್ರೆ ರೀ, ನಮ್ಗೆ ಮೇ ತಿಂಗಳದಾಗೆ ಮಳೆ ಸ್ಟಾರ್ಟ್ ಆಗ್ಯದ. ಜೂನ್ ಹನ್ನೆರಡು ಹದಿಮೂರನೇ ತಾರೀಕಿಗೆ ಮಳೆ ಬಿಟ್ಟದ ನಮ್ಗೆ. ಒಂದು ತಿಂಗ್ಳಕ್ಕಿಂತ ಹೆಚ್ಚು ಮಳೆ ಆಗ್ಯದ ನಮ್ಗೆ. ಆಮೇಲೆ ಅದು ಹೆಂಗೈತೆ ರೀ, ನೀವು ಕಂಟಿನ್ಯೂವೇ ಕಂಟಿನ್ಯೂವೇ ಮಳೆ ಹಾಕೋತ ಬಂದದ ರೀ. ಒಂದು ದಿವ್ಸ ಗ್ಯಾಪ್ ಕೊಡೋದು, ಇಲ್ಲ ಅಂದ್ರೆ ಕಂಟಿನ್ಯೂವೇ ಆಗೋದು. ಹಿಂಗಾಗಿ ಏನಾಗ್ಬಿಟ್ಟದ, ಭಾಳಷ್ಟು ರೈತರು ಏನಾಗ್ಯದ, ಬರೇ ನೈಟ್ರೋಜನ್ ಹೀರ್ಕೊಳ್ಳೋದು ಬೆಳೆಯೋದು, ನೈಟ್ರೋಜನ್ ಹೀರ್ಕೊಳ್ಳೋದು ಬೆಳೆಯೋದು, ಕಡ್ಡಿ ಬೆಳೆದು ಏನಾಗ್ಬಿಟ್ಟವ್ರಿ, ತಪ್ಪಲ್ದಿಂದ ತಪ್ಪಲ್ ಗಣಿಕೆ ಏನು ಅದಾವಲ್ಲ ರೀ, ಅದು ಉದ್ದ ಬೆಳೆದು ಬಿಟ್ಟದ ರೀ. ಡಿಸ್ ಅದು ಉದ್ದ ಬೆಳೆದು ಏನಾಗ್ಬಿಟ್ಟದ, ಸ್ವಲ್ಪ ಕಣ ಸೈಜ್ ಸಣ್ಣ ಆಗ್ಯದ. ಇನ್ನೊಂದು ಏನಾಗ್ಬಿಟ್ಟದ ರೀ, ಲೇಬರ್ ಸಮಸ್ಯೆ ಒಂದು ಸ್ವಲ್ಪ ಆ ಟೈಮ್ದಾಗ ಆಗಿಬಿಡ್ತು. ಈಗ ಲೇಬರ್ ಒಂದು ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ, ಅವ್ರಿಗೆ ಒಂದು ಐದು ಹತ್ತು ಪ್ಲಾಟ್ ಹಿಡ್ಕೊಂಡಿರ್ತಾರೆ, ಇಪ್ಪತ್ತು ಮೂವತ್ತು ಲೇಬರ್ ಇದ್ದಿರ್ತಾರೆ. ಎಲ್ಲ ಪ್ಲಾಟ್ನಾಗ ಎರಡು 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 ದಿವಸ ಮಾಡ್ದೇವಂದ್ರೆ ನಮಗೇನಾದ ಇಪ್ಪತ್ತು ಅಥವಾ ಇಪ್ಪತ್ತೈದು ದಿನದಾಗ ಮತ್ತೆ ರಿಟರ್ನ್ ಒಂದು ಪ್ಲಾಟ್ ಬರ್ತದೆ ಅನ್ನೋ ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ ಅವರು. ಆ ಟೈಮ್ದಾಗ ಏನಾಗ್ಬಿಡ್ತದೆ, ಮಳೆ ಬಂದುಬಿಡ್ತಂದ್ರೆ ಅಲ್ಲಿ ಕೆಲಸ ಬಂದಾಗ್ಬಿಡ್ತದೆ. ಒಂದು ದಿನ ಆಗೋ ಪ್ಲಾಟ್ ಎರಡು ದಿನ ಆಗಿರ್ತದೆ, ಎರಡು ದಿನ ಆಗೋ ಪ್ಲಾಟ್ ಮೂರು ದಿನ ಆಗ್ತದೆ. ಪ್ರತಿ ಪ್ಲಾಟಿಗೆ ಅವ್ರಿಗೆ ಚೇಂಜಸ್ ಹಾಕೊಂತ ಹೋಗ್ಬಿಡ್ತದೆ. ಹೋಗೋದ್ರಿಂದ ಏನಾಗ್ಬಿಟ್ಟದ, ಶೇಂಡಾ ಹೊಡಿಲಿಕ್ಕೆ ಲೇಟ್ ಆಗಿಬಿಟ್ಟದ. ಶೇಂಡಾ ಹೊಡಿಲಿಕ್ಕೆ ಲೇಟ್ ಆಗ್ಯಾನ ಕಡ್ ತಪ್ಪಲಿಂದ ತಪ್ಪಲ್ಗೇನ ಗಣಿಕೆ ಅದಲ್ಲ, ಅದನ್ನು ಉದ್ದು ಬೆಳೆದದ, ಶೇಂಡಾನು ಉದ್ದು ಬೆಳೆದು ಬಿಟ್ಟದ. ಉದ್ದು ಬೆಳೆದು ಏನಾಗ್ಬಿಟ್ಟದ, ಆಟೋಮೆಟಿಕ್ ಕಣ ಸಣ್ಣ ಆಗಿಬಿಟ್ಟದ. ಅವರೆಲ್ಲ ಗರ್ಭಿಣಿ ಔಷಧ ಸಾಕು ಮಟ್ಟ ಹೊಡೆದಾರ್ರಿ, ನಾವು ಹೊಡೆದೀವಿ, ಆದರೂ ಅದು ಒಂದು ಸಮಸ್ಯೆ ಆಗಿಬಿಟ್ಟದ. ಅಂಥ ಪ್ಲಾಟ್ಗಳಿಗೆ ಎಲ್ಲ ತಪ್ಪಲು ಹೆಲ್ದಿ ಅದ, ಕಡ್ಡಿ ಹೆಲ್ದಿ ಅದ, ಆಮೇಲೆ ಕಣ್ಣು ಮಾತ್ರ ಸಣ್ಣದ. ಗರ್ಭ ಅದ ರೀ, ಇಲ್ಲ ಅನ್ನೋಂಥದ್ದಿಲ್ಲ, ಗರ್ಭ ಅದ. ಇದು ಗರ್ಭ ಚೆಕ್ ಮಾಡ್ಲಿಕ್ಕೆ ನಿಮ್ಗೊಂದು ವಿಡಿಯೋ ಹಾಕ್ತೀನಿ ರೀ, ನಾ ಚೆಕ್ ಮಾಡಿ ನಿಮ್ಗೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಅದು ಹಾಕ್ತೀನಿ ರೀ. ನಿಮ್ಗೆ ಆ ರೀತಿ ಮಾಡ್ಕೊಳಕತ್ತೀರಿ ಅಂತ ಒಂದು ಪ್ಲಾಟ್ನಾಗ ಒಂದು ಹತ್ತು ಹದಿನೈದು ಗಿಡ ನಿಮ್ಗೆ ಎಲ್ಲಿ ಸಂಶಯಾಸ್ಪದ ಈ ಜಾಗನಾಗ ಗೊನೆ ಬರಲ್ಲ ಅನ್ನೋ ಜಾಗ ಇರ್ತದಲ್ಲ, ಆ ಜಾಗನಾಗ ಒಂದು, ಆಮೇಲೆ ಚಲೋ ಕಡ್ಡಿಗೆ ಒಂದು ಮಾಡಾಕತ್ತೀರಿ ಅಂತ ನಾ ಹೇಳ್ತೀನಿ ರೀ ಅದ್ರ ಬಗ್ಗೆ. ಈಗೇನದ, ಈ ಅಂಥ ಎಕ್ಯೂರೇಟಾಗಿ ಬೆಳೆದು ಗರ್ಭಿದ್ದ ಕಡ್ಡಿನೇ ಕಣ್ಣು ಸಣ್ಣ ಅದಾವೆ. ಮತ್ತು ಇದಕ್ಕೆ ಕಣ್ಣು ಸಣ್ಣ ಇದ್ರೆ ಗೊನೆ ಸಣ್ಣ ಬಂದು ಕರಗ್ಬೋದೇನೋ. ಈ ವರ್ಷ ಒಂದು ಸ್ವಲ್ಪ ಮಳೆ ಜಾಸ್ತಿ ಆಗಾಕತ್ತದ. ಈ ರೀತಿ ಎಲ್ಲ ನಮಗೆ ರೈತರಿಗೆ ಭಯ ಇರ್ತದೆ ರೀ. ಯಾಕಂತಂದ್ರೆ ಇನ್ವೆಸ್ಟ್ಮೆಂಟ್ ಭಾಳ ಇರ್ತದೆ, ಖರ್ಚು ಭಾಳ ಇರ್ತದೆ. ಒಂದು ವರ್ಷ ಫೇಲ್, ಒಂದು ವರ್ಷ ವಿಶೇಷವಾಗಿ ಒಂದು ವರ್ಷ ಏನೋ ನಮ್ಮ ಹಣೆಬಾರ ಬ್ಯಾ ಕೆಟ್ಟಿತ್ತಂದ್ರೆ ಒಂದು ಒಂದು ವರ್ಷ ನಮ್ಮ ಬೆಳೆ ಫೇಲ್ ಆಯ್ತಂದ್ರೆ ಐದು ವರ್ಷ ಹಿಂದೆ ಹೋಗ್ಬಿಡ್ತೀವಿ, ಐದು ವರ್ಷ ಹಿಂದೆ ಹೋಗ್ಬಿಡ್ತೀವಿ. ಇದನ್ನೆಲ್ಲ ಕವರ್ ಮಾಡ್ಕೋಬೇಕಾದ್ರೆ ಐದು ವರ್ಷ ಟೈಮ್ ಹೋಗ್ತದೆ ನಮ್ಗೆ. ಅಂದ್ರೆ ಐದು ವರ್ಷ ಹಿಂದೆ ಬಂದೇ ಒಂದಂಗೆ ಅಲ್ರಿ. ಅದಕ್ಕೆ ನಾವೇನು ಮಾಡ್ಬೇಕು ರೀ ಇಂಥ ಟೈಮ್ದಾಗ, ಇಂಥ ಸಮಸ್ಯೆ ಇದ್ದಂಥ ರೈತರು ಏನದ ನ ಇದಕ್ಕೆ ನನ್ನ ಅನಿಸಿಕೆ ಏನಪ್ಪ ಅಂತಂದ್ರೆ, ಇಲ್ಲಿ ಇತ್ರೆಲ್ಲ ಒಂದು ಸ್ವಲ್ಪ ಸ್ಪ್ರೇ ಮಾಡ್ಬೇಕು ರೀ. ಇದು ಒಂದು ಸ್ಕ್ರೇ ಸ್ಪ್ರೇ ಮಾಡೋದು ನಡೆಯಂಗಿಲ್ಲ ರೀ, ಎರಡು ಕೈ ಮಾಡಬೇಕು. ಅದಕ್ಕೆ ಒಂದಿಷ್ಟು ಕಾಲಾವಧಿ ಬೇಕು ರೀ, ಪಟಕನೆ ಮಾಡಿದ್ರೆ ನಡೆಯಂಗಿಲ್ಲ. ಆಮೇಲೆ ಇನ್ನೊಂದು ಏನಾಗಿರ್ತದೆ ರೀ, ಇನ್ನೊಂದು ಸಮಸ್ಯೆ ಏನಾಗ್ತದೆ, ಈಗ ಮೆಚುರಿಟಿ ಪ್ರಾಬ್ಲಮ್ ಆಗಿರ್ತದೆ.
ಈ ವರ್ಷ ಅದ್ರದ್ದು ಸಮಸ್ಯೆನೇ ಭಾಳ ಅದು ರೀ. ಹಾಗಾಗಿ ಭಾಳಷ್ಟು ರೈತರಿಗೆ ಎಲ್ಲರೂ ಸಜೆಷನ್ ಅದೇ ಮಾಡಾಕತ್ತಾರೆ, ನಾವಾದರೂ ಅದೇ ಹೇಳಾಕತ್ತೀವಿ ರೀ. ಏ ನಾವಾದರೂ ಅಂಥ ಸಮಸ್ಯೆಗಳಿದ್ದ ಪ್ಲಾಟ್ನಗಳಿಗೆಲ್ಲ ಅದೇ ನಾವು ಹೇಳ್ಕೊಂಡೀವಿ ರೀ. ಈ ಇದು ಇದ್ರಲ್ಲಿ ಸ್ಪ್ರೇ ಮಾಡಿರಿ ನಿಮ್ಗೆ ಕರೆಕ್ಟ್ ಆಗ್ತದೆ ಅಂತಂದು. ಅಂದ್ರೆ ಇದರಿಂದ ಈ ಆ ಅಂಥ ಮ್ಯಾಚುರಿಟಿಗೂ ಇದೊಂದು ಸ್ವಲ್ಪ ಅವಕಾಶ ಮಾಡಿಕೊಡ್ತದೆ. ಇನ್ನು ಇದರದಿಂದ ನಮ್ಗೆ ಏನು ಲಾಭ ಆಗ್ತದೆ ಅದನ್ನು ನಾವು ಮೊದಲು ತಿಳ್ಕೊಳ್ಳೋಮಂತ್ರಿ. ತಿಳ್ಕೊಂಡು ಮುಂದೆ ಅದರ ಪ್ರಮಾಣ ಗಿಮಾಣ ಹೇಳ್ತೀನಿ ನಿಮ್ಗೆ. ಈಗ ಇತ್ರೇಲಿ ಸ್ಪ್ರೇ ಮಾಡೋದ್ರಿಂದ ಯಾವ ಟೇಜ್ನಾಗ ಮಾಡ್ಕೋಬೇಕು, ಅದರದಿಂದ ಲಾಭ ಏನದ, ಇದು ವಿಶೇಷವಾಗಿ ನಿಮ್ಗೆ ಹೇಳ್ಬೇಕಂದ್ರೆ ರೀ, ಇತ್ರೆಲ್ಲ ಒಂದು ಟೇಜ್ ಅದ, ಆ ಟೇಜ್ನ ಹೊಡೆದ್ರೆ ಮಾತ್ರ ರಿಸಲ್ಟ್ ಬರ್ತದೆ, ಇಲ್ಲಾಂದ್ರೆ ಕಣ್ಣು ಹೋಗ್ತಾವೆ. ಸುಮ್ಮ ನಾವು ಇಲ್ಲ ಅವ್ರು ಇತ್ರೇಲಿ ಹೊಡೆದಾರ ನಾವು ಒಂದು ಕೈ ಹಾಕಾನಿ ಹಿಂಗೆ ಸಮಾಜ ಇದು ಇದಕ್ಕೆ ಅನುಕೂಲ ಆಗ್ತದತ್ತ, ಅದಕ್ಕೆ ನಾವು ಒಂದು ಕೈ ಹಾಕೋಣಂದು ಹಾಕಿದ್ರೆ ನಡೆಯಂಗಿಲ್ಲ ಇದಕ್ಕೆ. ಅದಕ್ಕೆ ನಾವೇನು ಮಾಡೇನ್ರಿ, ಆಲ್ರೆಡಿ ಕಡ್ಡಿ ಮ್ಯಾಚುರಿಟಿ ಆಗಿರ್ತದೆ, ಮೂ ಎರಡು ಮೂರು ಕಣ್ಣು ಫೈನಲ್ ಉಳ್ದಿರ್ತದೆ. ಮತ್ತು ಅವರು ಕಣ್ಣು ಸಣ್ಣ ಇರಲಿ, ದಮ್ಮರಿ ಇರಲಿ, ಏನೇ ಇರಲಿ, ಅಥವಾ ಕಡ್ಡಿ ದಮ್ಮರೇ ಇರಲಿ, ಅವ್ರು ಏನದ ಕಂಪಲ್ಸರಿ ಹೊಡಿನೇಬಾರ್ದು. ಇದಕ್ಕೆ ನಮಗೆ ಎರಡನೇ ಸಬ್ಕೆನ ಮ್ಯಾಚುರಿಟಿ ಆಗ್ತಾ ಇರಬೇಕು, ಎರಡನೇ ಸಬ್ಕೆನ ವೈಟ್ ವರ್ಣಕ್ಕೆ ತಿರುಗಿರ್ಬೇಕು, ಅಂಥ ಟೈಮ್ದಾಗ ಇದು ಹೊಡಿಬೇಕು ರೀ. ಸುಮ್ಮನೆ ಮ್ಯಾಚುರಿಟಿ ಆದ ಬಳಿಕ ಹೊಡೆದ್ರಂದ್ರೆ ಆಟೋಮೆಟಿಕ್ ಕಣ್ಣು ಉಬ್ಲಿಕ್ಕೆ ಚಾಲು ಮಾಡ್ತದೆ. ಆಮೇಲೆ ಇನ್ನೊಂದು ಕಣ್ಣು ಉಬ್ಬೋದು ಇಲ್ಲರಿ ಅದು. ಹಿಂಗೆ ನಾವು ಸೈಜ್ ಆತದ ಅಂತ ಹೇಳಾಕತ್ತೀನಲ್ಲ, ಸೈಜ್ ಆಗಂಗಿಲ್ಲ ರೀ, ಉಬ್ಬಿ ಹೊರಗೆ ಬರ್ತದೆ. ಆಮೇಲೆ ನಾವು ಹೊಡೆದದ್ದು ವೇಸ್ಟ್ ಆಗಿಬಿಡ್ತದೆ. ಇದು ಏನದ, ನಾವು ಅಕ್ಟೋಬರ್ದಾಗ ಚಾಟ್ನಿ ಮಾಡ್ತೀವಿ. ಚಾಟ್ನಿ ಮಾಡೋ ಟೈಮ್ದಾಗ ಮತ್ತು ಅವು ತಪ್ಪಲು ಉದುರ್ಸೋಕೆ ಏನದ ನಾವು ಇತ್ರೇಲಿ ಹೊಡ್ಕೊಂಡಿರ್ತೀವಿ ಹೊಡ್ಕೊಂಡಿರ್ತೀವಿ ಅದು ಒಂದು ಹತ್ತು ದಿವಸ ಅಥವಾ ಎಂಟು ದಿವ್ಸನ ಒಳಗೆ ಹೊರಗೆ ನಾವೇನದ ಚಾಟ್ನಿ ತೊಗೋಬೇಕಾಗ್ತದೆ. ಮತ್ತು ತಪ್ಲಿನ ಉದ್ರಿಲ್ರಿ ಹೆಂಗೆ ಮಾಡೋದಂತ ನೀವು ಅನ್ಬೋದು. ಕಣ್ಣು ಉಬ್ಬಿ ಬರ್ತದೆ, ತಪ್ಪಲು ಉದ್ರಂಗಿಲ್ಲ. ನಾವು ಡಾರ್ಮೆಕ್ಸ್ ಹಚ್ಚನ ಕಣ್ಣು ಅಲ್ಲಿದಲ್ಲೇ ಕರಗ್ತದೆ. ಇಂಥದ್ದು ಭಾಳಷ್ಟು ಸಮಸ್ಯೆ ಹೋದ ವರ್ಷ ಆಗ್ಯಾವ ರೀ. ಆದ್ರೆ ಅವ್ರು ಹಿಂದೆ ಇದು ಮಾಡ್ಕೊಂಡಿದ್ರೆ ಅಂದ್ರೆ ಆಗಿರ್ತದೆ, ಇದು ಬಿಟ್ಟು ಬೇರೆನೂ ಆಗ್ಬೋದು ರೀ, ಇಲ್ಲ ಅಂತ ಅನ್ನಂಗಿಲ್ಲ. ಆಮೇಲೆ ಇದ್ರದಿಂದ ಇನ್ನೊಂದು ನಮ್ಗೆ ಲಾಭ ಏನಂದ್ರೆ, ನೈಟತನ ಹೇಳ್ದಲ್ರಿ ನಿಮ್ಗೆ, ಎರಡನೇ ಸೌಖ್ಯನ ವೈಟ್ ಕಲರ್ದಾಗ ಇದ್ದಾಕ್ರ ಹೊಡೆದ್ರೆ ಅನುಕೂಲ ಆತಂದು. ಆ ಟೈಮ್ದಾಗ ಕಣ್ಣು ಏನ ಇದು ಇರ್ತದೆ ರೀ, ಮೆಚುರಿಟಿ ಆಗಿರಲ್ಲ, ಹಸಿರು ಇರ್ತದೆ, ಹಚ್ಚಿಗೆ ಹಸಿರು ಇರ್ತದೆ ರೀ. ಈ ಮೆಚುರಿಟಿ ಕಡ್ಡಿಗೆ ಹೆಂಗೆ ಕಣ್ಣು ಇರ್ತದಲ್ಲ ಆ ರೀತಿ ಇರಂಗಿಲ್ಲ ಆ ಟೈಮ್ದಾಗ ಏನದ. ಮತ್ತು ಇನ್ನೊಂದು ರೀ, ಶೇಂಡಾ ಮುರಿದಿರ್ಬೇಕು. ಇದೊಂದು ಕೂನ ಫಸ್ಟ್ವಾಗಿ ಹೇಳ್ತೀನಿ ರೀ, ಇದು ಹೊಡಿಬೇಕಂದ್ರೆ ನಿಮಗೆ ಹಿಂದಿನ ವಿಡಿಯೋದಾಗ ಹೇಳಿದ್ರಿ, ಟಿಲ್ಟ್ ಹೊಡಿಬೇಕಂದ್ರೆ ಶೇಂಡಾ ಇರಬಾರ್ದು ಅಂತೇಳಿ. ಆಮೇಲೆ ಇದು ಇದ್ರಲ್ಲಿ ಹೊಡಿಬೇಕಾದ್ರೂ ಶೇಂಡಾ ಇರಬಾರ್ದು, ಒಂದಿನ ಲೇಟ್ ಆಗಲ್ಲಕ್ಕರೆ ಒಟ್ಟು ಶೇಂಡಾ ಮುರಿದು ಹೊಡಿಬೇಕು ರೀ. ಇದು ಆ ಟೈಮ್ದಾಗ ಶೇಂಡಾ ಮುರಿದು ನಾವು ಸ್ಪ್ರೇ ತೊಗೊಂಡೇವಂದ್ರೆ ಆಟೋಮೆಟಿಕ್ ನಾವು ಕಾಯೋದಿಲ್ಲ ರೀ. ನಾವು ಗೊನಿಗೆ ಎಲ್ಲಿ ನಿರೀಕ್ಷೆ ಮಾಡ್ತಿರ್ತೀವಿ, ಫಸ್ಟ್ ಐದು ಎಲಿಗೆ ಶೆಂಡ ಹೊಡೆದ ಬಳಿಕ ಮ್ಯಾಲೆ ಚಿಗ್ತು ಬಂದಿರ್ತದಲ್ಲ, ಅಲ್ಲೇ ನಾಲ್ಕು ಕಣ್ಣಿಗೆ, ತಳಗ ಎರಡು ಕಣ್ಣಿಗೆ. ಈ ಐದು ಎಲಿಗೆ ಹೊಡೆದಿರ್ತೀವಲ್ಲ ಅದ್ರಾಗ ಎರಡು ಕಣ್ಣ ಮತ್ತು ಮ್ಯಾಲೆ ನಾಲ್ಕು ಕಣ್ಣಿಗೆ ನಮ್ಮ ನಿರೀಕ್ಷೆ ಇರ್ತದೆ, ಇಲ್ಲೇ ಗೊನೆ ಬರ್ತದೆ, ಇಲ್ಲಿ ಬಂದ್ರೆ ಗೊನೆ ಸೈಜ ಫೋರ್ಸ್ ಬರ್ತದೆ ಅನ್ನೋ ನಮ್ಮ ಪ್ಲ್ಯಾನ್ ಇರ್ತದೆ. ಆ ಅದು ಮೆಚುರಿಟಿ ಆಗಿರಬಾರ್ದು, ಇನ್ನು ವೈಟ್ ಆದ್ರೆ ನಡೀತದೆ, ಮೆಚುರಿಟಿ ಆಗಿರಬಾರ್ದು. ಅಂಥ ಟೈಮ್ದಾಗ ನಾವು ಇದು ಹೊಡೆದೇವಂದ್ರೆ ಫಸ್ಟ್ ಕ್ಲಾಸ್ ರಿಸಲ್ಟ್ ಬರ್ತದೆ. ಇದು ಹೊಡೆಯೋದ್ರಿಂದ ಲಾಭನೇ ಹೆಚ್ಚಾವ್ರಿ, ಆದ್ರೆ ಇದು ಸಮಸ್ಯೆ ಕಡಿಮೆ ಅದ ಇದು ಹೊಡೆಯೋದ್ರಿಂದ. ಅದಕ್ಕೆ ನಾ ಇಟ್ಟತನ ಮೊದಲು ಹೇಳ್ದಲ್ಲ ರೀ, ಅಂಥ ಪ್ಲಾಟ್ಗಳಿಗೆ ನಡೆಯಂಗಿಲ್ಲ. ಮತ್ತು ಇನ್ನೊಂದು ಏನಾಗಿರ್ತದೆ ರೀ, ಗಿಡದಾಗ ಶಕ್ತಿ ಭಾಳ ಇರ್ತದೆ. ಈ ವರ್ಷ ಪ್ಲಾಟ್ ಲಾಸ್ ಆಗಿರ್ತದೆ, ಬೆಳೆ ಏನೋ ನಮ್ಮ ಕಾರಣಾಂತರ ಲಾಸ್ ಆಗಿರ್ತದೆ. ಫುಲ್ ಗಿಡ ಹೆಲ್ದಿ ಆಗಿರ್ತದೆ, ಸಿಕ್ಕಾಪಟ್ಟೆ ಸ್ಟೋರೇಜ್ ಇಟ್ಕೊಂಡಿರ್ತದೆ. ಚಾಟ್ನಿ ಮಾಡೋದು ಬಳಕ ನಾವು ಗೊಬ್ಬರ ಹಾಕಲಿ ಅಥವಾ ಏನೇ ಮಾಡಿರಿ, ಒಟ್ಟು ಒಂದು ಮಾಡಿ ನಾವು ಬೆಳೆಸ್ಕೊಂಡಿರ್ತೀವಿ. ಈ ಫಸ್ಟಿಗೆ ನಾಲ್ಕು ಎಲೆ, ಮೂರು ಎಲೆ, ಮೂರು ಎಲೆ ಏನು ಹೊಡಿ ಹೊಡಿತಾರಲ್ಲ ರೀ, ಅಂಥವ್ರ ಕಡ್ಡಿ ದಪ್ಪ ಆತಿರ್ತಾವೆ ಜಾಸ್ತಿ, ಅಂಥವ್ರ ಕಡ್ಡಿ ದಪ್ಪ ಆತಿರ್ತಾವೆ ರೀ. ಅಂಥವ್ರಿಗೆ ಒಂದು ಸ್ವಲ್ಪ ಕಣ್ಣಿನ ಸೈಜ್ ಸಣ್ಣ ಆಗೋ ಚಾನ್ಸಸ್ ಜಾಸ್ತಿ ಇರ್ತಾವೆ, ಕಣ್ಣಿನ ಸೈಜ್ ಸಣ್ಣ ಆಗೋ ಚಾನ್ಸಸ್ ಇರ್ತಾವೆ. ಅವ್ರವ್ರಂತರೂ ನಾ ಇಟ್ಟತನ ಹೇಳ್ದಲ್ಲ ರೀ ನಿಮ್ಗೆ, ನಾ ಕ ಗೊನೆ ಎಲ್ಲಿ ಬರ್ತಿರ್ತಾವಲ್ಲ ಆ ಜಾಗ ಇನ್ನೂ ಮೆಚುರಿಟಿ ಆಗಿರಬಾರ್ದು, ವೈಟ್ ಆದ್ರೆ ನಡೀತದೆ. ಆಮೇಲೆ ಕಡ್ಡಿ ದಪ್ಪ ಆಗಿರ್ತಾವಲ್ಲ ರೀ, ಅವ್ರ ಕಣ್ಣು ಸಣ್ಣ ಆಗಿರ್ತಾವೆ, ಅವ್ರಿಗೆ ಇದ್ರಲ್ಲಿ ಕಂಪಲ್ಸರಿ ಅವಶ್ಯ ಅದ್ರಾಗ. ಅಂಥವ್ರು ಏನಾರ ಸ್ಪ್ರೇ ಮಾಡ್ಕೋಬೋದು ರೀ, ಅವ್ರಿಗೆ ಲಾಭನೂ ಆಗ್ತದೆ. ಇನ್ನೊಂದು ಏನದ, ತಪ್ಪಲ ಒಂದು ಸ್ವಲ್ಪ ಹಿಂಗೆ ಬಟ್ಲ ಆಕಾರ ಮುಟ್ರದಂಗೆ ಒಂದು ಸ್ವಲ್ಪ ತಪ್ಪಲು ಸುಳ್ಳಿ ಹೊಡೆದಂಗೆ ಆಗಿರ್ತಾವೆ ನೋಡ್ರಿ. ಈ ವರ್ಷ ಭಾಳ ಜನರಿಗೆ ಆಗ್ಯದ ರೈತರಿಗೆ ರೀ ಇದು ಸಮಸ್ಯೆ. ಮತ್ತು ಅದು ಸುಳ್ಳಿ ಹೊಡೆದಂಗೆ ಏನು ಆಗಿರ್ತದಲ್ಲ, ಅಂಥ ರೈತರಿಗೆ ಏನು ಅಂಥವ್ರು ಏನು ಮಾಡ್ಬೇಕು ರೀ, ಈ ಇದ್ರಲ್ಲಿ ಯೂಸ್ ಆಗ್ಬೇಕು. ಇದು ಇದ್ರಲ್ಲಿ ಒಂದೇ ಹೊಡೆದಿರಲ್ಲ ರೀ, ಏನೋ ಇದ್ರ ಕಾಂಬಿನೇಷನ್ ಅದಾವ. ಇದು ಏನದ ಭಾಳ ಹೆಲ್ಪ್ ಆಗಿಬಿಡ್ತದೆ. ತಪ್ಪಲ ಅಗಲಾಗಿ ಈ ರೀತಿ ಚೆಂದಾಗಿ ಈ ನಮ್ಗೆ ಕೆಲವೊಂದು ಔಷಧಗಳು ಪಾಕೆಟ್ ಮೇಲೆ ಆಗಲಿ ಬಾಟ್ಲಿ ಮೇಲೆ ಆಗಲಿ ತಪ್ಪಲು ಚಿತ್ರ ತೋರಿಸಿರ್ತಾರಲ್ಲ, ಆ ರೀತಿ ತಪ್ಪಲ ನಮ್ಮಲ್ಲಿ ಉಳಿಲಿಕ್ಕೆ ಸಾಧ್ಯ ಇದೆ. ನಾವೇನದ ಏನು ಮಾಡಿದ್ರು ನಾವು ಕೆಲಸ ಏನೇ ಮಾಡ್ಲಿಕ್ಕೆ ರೀ, ಮುನ್ನೆಚ್ಚರಿಕೆ ಪ್ಲ್ಯಾನ್ ಭಾಳ ಇರ್ತದೆ ನಮ್ಮಲ್ಲಿ. ಫಸ್ಟಿನ ಕೆಲಸ ಭಾಳ ಇರ್ತದೆ ನಮ್ಗೆ. ಬಂದ ಬಳಕ ಮಾಡೋದಂದಕ್ರೆ ಖರ್ಚು ಭಾಳ ಹೋಗ್ತದೆ, ನಮ್ಮ ಬೆಳೆನೂ ಲಾಸ್ ಆಗ್ತದೆ, ಬ ಪಡನೂ ವೀಕ್ನೆಸ್ ಆಗಿಬಿಡುತ್ತೆ. ಅದಕ್ಕೇನದ ಈಗ ಇಟತನ ನಿಮ್ಗೆ ಈ ರೀತಿ ಹೇಳಿದೆ ರೀ ನಾ ಎಲ್ಲ ಇಂತಿಂಥ ಅವ್ರಿಗೆ ಹಿಂಗೆ ಹಿಂಗೆ. ಇನ್ನು ಪ್ರಮಾಣಗಳದ್ದೊಳಗೆ ನಾ ಎರಡು ಕೈ ಕಂಪಲ್ಸರಿ ಹೊಡಿಬೇಕು ರೀ, ಒಂದೇ ಕೈ ಹೊಡೆದ್ರೆ ಇದಕ್ಕೆ ಸೆಟ್ ಆಗಂಗಿಲ್ಲ. ಅದಕ್ಕೆ ಅದಕ್ಕೆ ಇದು ಏನದ ಮ್ಯಾ ಇದು ಅದ ಸೆಟ್ ಅದ, ಅಟ್ಯಾಚ್ಮೆಂಟ್ ಅದ. ಒಂದು ಹೊಡೋದು ಒಂದೇ ಕೈ ಹೊಡೆಂತ ತಂದು ಬಿಡ್ಲಿಕ್ಕೆ ನಡೆಯಂಗಿಲ್ಲ ಇದಕ್ಕೆ. ಅದು ಉಲ್ಟಾ ಉಲ್ಟಾ ಆಗಿಬಿಡ್ತದೆ ನಮ್ಮ ಕೆಲಸ. ರಿಸಲ್ಟ ನಾವು ಹೊಡೆದಕ್ಕೆ ಕೆಲಸ ಮಾಡಂಗಿಲ್ಲ, ಏನಾರು ಒಂದು ಸೈಡ್ ಎಫೆಕ್ಟ್ರ ತೋರಿಸ್ತಿರ್ತದೆ, ಇಲ್ಲ ಅಂದ್ರೆ ಒಂದು ಏನರ ಒಟ್ಟು ವೀಕ್ನೆಸ್ ಆಗಿಬಿಡ್ತದೆ, ಇಲ್ಲ ತಪ್ಪಲು ಆಟೋಮೆಟಿಕ್ ಹಳದಿ ಆಗಕ್ಕೆ ಸ್ಟಾರ್ಟ್ ಮಾಡ್ತಿರ್ತದೆ. ಅದಕ್ಕೆ ನಾವು ಫಸ್ಟಿನ ಕೈ ನಾ ಹೇಳ್ದೆ ಅಲ್ರಿ ನಿಮ್ಗೆ, ನಾವೇನದ ಐದು ಎಲ್ಲಿಗೆ ಏಳು ಎಂಟು ಎಲ್ಲಿಗೆ ಹೊಡೆದು ಮುಂದೆ ಎರಡು ಎಲ್ಲಿಗೆ ಹೊಡೆದು ನಾವು ಕಡ್ಡಿ ಮಣ್ಣು ಮಾಡಿಬಿಡ್ತೀವಿ. ಇದು ನಮ್ಮ ಸಿಸ್ಟಮ್, ನಮ್ಮ ಕಡ್ಡಿ ಸಿಸ್ಟಮ್ ರೀ ಇದು. ನೀವು ಮೂರು ಎಲೆ ಅವ್ರಿಗೆ ಬೇರೆ ಬೇರೆನೇ ಹೇಳ್ತೀನಿ ರೀ ನಾ. ಫಸ್ಟ್ ನನ್ನ ಸಿಸ್ಟಮ್ದ ಮಾಡ್ಕೊಳ್ಳುವಂಥ ರೈತರಿಗಾಗಲಿ ನನ್ನ ಪ್ಲ್ಯಾನ್ ಆದರೂ ಹೇಳ್ತೀನಿ ರೀ ನಾ. ಇದಕ್ಕೇನದ ಈ ಥರ ಇಪ್ಪತ್ತೈದರಿಂದ ಮೂವತ್ತು ಎಮ್ ಎಲ್ ಎ ಜಾಸ್ತಿ ಇದು ಲಾಸ್ಟ್ ರೀ. ಇಪ್ಪತ್ತೈದು ಎಮ್ ಎಲ್ ಎನೇ ಹಾಕೋಬೋದು ರೀ. ಇನ್ನೂ ಒಂದು ಸ್ವಲ್ಪ ನೀವೇನ್ರಿ ಮತ್ತು ಭಾಳ ಕರೆಕ್ಟ್ ಹಾಕೋಬೇಕ್ರಿ. ಮತ್ತು ಇದು ಇಪ್ಪತ್ತೈದು ಎಮ್ ಎಲ್ ಎ ಕರೆಕ್ಟ್ ನಾವು ಮಾಪ್ ಮಾಡ್ಕೊಂಡು ಹಾಕ್ರಿ. ಭಾಳಷ್ಟು ರೈತರು ಏನದ ಹಿಂಗೆ ಬಾಟ್ಲಿ ನೋಡೋದು, ಏ ಇರ್ಬೋದು ಇದು ಅಂತಂದು ಸುಮ್ಮ ಹಾಕಿಬಿಡ್ತಾರೆ. ಹಂಗೆ ಮಾಡಬೇಡ್ರಿ ಒಟ್ಟು. ಈ ಔಷಧ ಪೂರ್ತಿ ಕೆಲವೊಂದು ಅದಾವೆ ರೀ, ಒಂದು ಎಂಟತ್ತು ಔಷಧ ಅದಾವೆ, ಭಾಳ ಕರೆಕ್ಟ್ ಮ್ಯಾನೇಜ್ ಮಾಡ್ಬೇಕಾಗ್ತದೆ ನಾವು. ಅದಕ್ಕೆ ಏನದ ಕರೆಕ್ಟ್ ಇಪ್ಪತ್ತೈದು ಎಮ್ ಎಲ್ ಎ ಫಸ್ಟ್ ಕೈ ತಗೋರಿ. ಇದ್ರ ಜೊತೆ ಜೀರೋ ಜೀರೋ ಐವತ್ತು ಏನದ ನೀವು ಮೂರು ಗ್ರಾಮರ್ ತಗೋರಿ, ನಾಲ್ಕು ಗ್ರಾಮರ್ ತಗೋರಿ, ಎರಡು ಗ್ರಾಮ್ ಬೇಡ, ಮೂರು ನಾಲ್ಕು ತಗೋರಿ. ತೊಗೊಂಡೇನದ ನೀವು ಒಂದು ಲೀಟ್ರ್ ನೀರಿಗೆ ರೀ ಇದು. ಆಮೇಲೆ ಈ ನೂರು ಲೀಟ್ರ್ ನೀರಿಗೆ ಇಪ್ಪತ್ತೈದು ಎಮ್ ಎಲ್ ಇತ್ರಲ್ಲ, ನೂರು ಲೀಟ್ರ್ ನೀರಿಗೆ ಮುನ್ನೂರರಿಂದ ನಾಲ್ಕುನೂರು ಗ್ರಾಮ ಜೀರೋ ಜೀರೋ ಐವತ್ತು, ಮತ್ತು ಮ್ಯಾಗ್ನೀಷಿಯಮ್ ಸಲ್ಫೇಟ್ನು ಮುನ್ನೂರಿಂದ ನಾಲ್ಕುನೂರು ಗ್ರಾಮ ನಾವು ನೂರು ಲೀಟ್ರ್ ನೀರಿಗೆ ಹಾಕಿ ಒಂದು ಸ್ಪ್ರೇ ತೊಗೋಬೇಕ್ರಿ. ವಿಶೇಷವಾಗಿ ಇದು ಎಲ್ಲಿ ನಮಗೆ ಭಾಳ ಅವಶ್ಯ ಇರ್ತದೆ ಅಂದ್ರೆ ಇದ್ರಿನ ಕಡ್ಡಿಗೆ ನಾವು ಔಷಧಿಯನ್ನು ಹೊಡಿತಿರ್ತೀವಲ್ಲ ಈ ಇದ್ರಿನ ಕಡ್ಡಿಗೆ ರೀ, ಅದಕ್ಕೆ ಅವಶ್ಯ ಇರಲ್ಲ. ಹೊಟ್ಟೆನ ಕಡ್ಡಿಗೆ ಭಾಳ ಇರ್ತದೆ, ಭಾಳ ಅವಶ್ಯ ಇರ್ತದೆ ರೀ. ಹೊಟ್ಟೆಗೆ ಹಿಂಗೆ ಒಳಗೆ ಹೋಗಿರ್ತಾವಲ್ಲ ರೀ, ಒಳಗಿನ ಕಡ್ಡಿಗೆ ಭಾಳ ಇದು ಇದ್ರಲ್ಲಿ ಅವಶ್ಯ ಇರ್ತದೆ. ಯಾಕಂದ್ರೆ ತಪ್ಪಲ ಭಾಳಷ್ಟು ರೈತರ ಬಲ್ಲಿ ನೋಡಿರ್ತೀವಿ ನಾವು, ಒಳಗಿನ ತಪ್ಪಲೆ ಡ್ಯಾಮೇಜ್ ಆಗಿರ್ತಾವೆ, ಮ್ಯಾಲಿನ ತಪ್ಪಲು ಭಾಳ ಚಂದ ಇರ್ತಾವೆ. ಆಮೇಲೆ ಬುರಿ ಬಂದು ಉದುರಿ ಹೋಗ್ತಿರ್ತಾವೆ. ಇದು ಒಂದು ಸ್ವಲ್ಪ ಬುರಿ ಬಂದರೂ ಈ ಇತ್ರಲ್ಲಿ ಹೊಡೆಯೋದ್ರಿಂದ ಉದುರು ಹೋಲಾರಂಗೆ ನೋಡ್ಕೊಂತದೆ ರೀ, ಉದುರು ಹೋಲಾರಂಗೆ ನೋಡ್ಕೋತದೆ. ಯಾಕಂದ್ರೆ ಕಮ್ಮಿ ಪ್ರಮಾಣ ಇರ್ತದೆ, ಅದಕ್ಕೆ ಉದುರು ಹೋಲಾರಂಗೆ ನೋಡ್ಕೋತೀರಿ. ಇತ್ರಲ್ಲಿ ನೀವು ಹೆಂಗೆ ಉದುರು ಕೊಡಲ್ಲ ಅಂತ ನೀವು ಅನ್ಬೋದು ರೀ, ಪ್ರಮಾಣ ಪ್ರ ಪ್ರಮಾಣ ಕಡಿಮೆ ಇರ್ತದೆ. ನಾವು ಅವಾಗ ಏಟು ಹಾಕ್ತೀವಿ ರೀ, ಒಂದು ಲೀಟ್ರ್ ನೀರಿಗೆ ಮೂರು ಎಮ್ ಎಲ್ ಹಾಕ್ತಿರ್ತೀವಿ, ಎರಡೂವರೆ ಎಮ್ ಎಲ್ ಹಾಕ್ತಿರ್ತೀವಿ. ಒಳಗೆ ಒಬ್ಬೊಬ್ರು ನಾಲ್ಕು ಹಾಕ್ತಾರೆ ಬಿಡ್ರಿ, ಅದು ಈ ದಾಳಿಂಬ್ರಕತ್ತೆಲ್ಲ ಐದೈದು ಎಮ್ ಎಲ್ ಹಾಕ್ತಿರ್ತಾರೆ. ಆದ್ರೆ ನಾವು ಹಾಕ್ಕೊಳ್ಳೋದು ಎರಡೂವರೆ ಮೂರು, ಎರಡೂವರೆ ಮೂರು, ಎರಡಂತೂ ಹಾಕಿಲ್ಲ. ಈ ರೀತಿ ಹಾಕಿ ನಾವು ಸ್ಪ್ರೇ ತೊಗೊಳ್ಳೋಣ. ಆ ತಪ್ಪಲ್ಗೇನದ ಎಲ್ಲ ಇರೋ ಬರೋ ಆಹಾರ ಎಲ್ಲ ಸಿಗ್ತದೆ ರೀ. ಇದಕ್ಕೆ ಕೆಲಸ ಮಾಡಕ್ಕೆ ಹಚ್ತದ. ಈ ಮುದುಡ್ದಂಗೆ ಆಗಿರ್ತದಲ್ಲ ರೀ ತಪ್ಪಲ, ಅದೆಲ್ಲ ಫ್ರೆಶ್ಶಾಗಿ ಆಗಲಾಗ್ತದೆ. ಆಮೇಲೆ ಇನ್ನೊಂದು ಏನದ, ನಾವು ತಪ್ಪಲ ಸುಳ್ಳಿ ಹೊಡೆದಂಗೆ ಆಗಿರ್ತದೆ ನೋಡಿರಿ, ಅದನ್ನು ಚಂದ ಆಗತ್ತದ. ಹಾಗೆ ತಪ್ಪಲ ಹಚ್ಚ ಹಸ್ರ ನಾವು ಚಾಟ್ನಿ ಮಾಡ್ಲಿಕ್ಕೆ ಇತ್ರಲ್ಲಿ ಹೊಡೆತನ ಉದುರು ಕೊಡಂಗಿಲ್ಲ, ಆ ರೀತಿ ಉಳಿಸ್ಕೊಂತದ. ಆಮೇಲೆ ಇನ್ನೊಂದು ಇದ್ರಾಗ ನಾವು ಜೀರೋ ಜೀರೋ ಐವತ್ತು ಮ್ಯಾಗ್ನೀಷಿಯಮ್ ಸಲ್ಫೇಟ ಮೇ ಮಿಕ್ಸ್ ಮಾಡಿರ್ತೀವಲ್ಲ, ಆಟೋಮೆಟಿಕ ಸ್ವಲ್ಪ ಬೆಳವಣಿಗೆ ನಿಂದಿರಿಸಿ ಕಣ್ಣು ಕಡೆ ಸೈಜ್ ಮಾಡಿಬಿಡ್ತದೆ. ಕಣ್ಣು ಸೈಜ್ ಮಾಡಿ ಮೆಚುರಿಟಿಗೆ ಸ್ಪೀಡ್ ಮಾಡಿಬಿಡ್ತದೆ. ಮೆಚುರಿಟಿ ಈ ರೀತಿಯೂ ಮಾಡ್ಕೋಬೋದು ರೀ ನಾವು. ನೋಡಿರಿ ಪ್ಲ್ಯಾನ್ ಏಟ್ ಥರ ಅದಾವೆ ಮೆಚುರಿಟಿ, ಏನೇನೋ ಮಾಡಿರ್ತೀವಿ, ಮಾಡಿ ಲಾಸ್ಟಿಗೆ ಇದು ಸಿಂಪಲ್ದಾಗೂ ನಮಗೆ ಮೆಚುರಿಟಿ ಆಗ್ತಿರ್ತದೆ. ಇದು ಆದ ಬಳಿಕ ಎಂಟು ದಿನ ಕಂಪಲ್ಸರಿ ಗ್ಯಾಪ್ ಕೊಡ್ಬೇಕು ರೀ. ನೀವು ಯಾವುದೇ ಮ ನಡು ಕೀಟನಾಶಕ ಸ್ಪ್ರೇ ಇರಬಾರ್ದು ಇದಕ್ಕೆ. ನಾವೇನು ಇದು ಇದ್ರಲ್ಲಿ ಹೊಡೆದ ಬಳಿಕ ರೀ ಕೀಟನಾಶಕ ಸ್ಪ್ರೇ ಇರಬಾರ್ದು. ತುತ್ತ ಸುಣ್ಣ ಹೊಡೆಯೋಕ್ಕಿಂತ ಮೊದಲು ಸ್ಪ್ರೇ ಇರಬೇಕಿದು. ತುತ್ತೆ ಸುಣ್ಣ ಹೊಡೆದ ಬಳಿಕ ಹೊಡೆದ್ರಿ ಏನೂ ಕೆಲಸ ಮಾಡೋಂಗಿಲ್ಲ. ನಾವು ಹೊಡೆದು ವೇಸ್ಟ, ಹೊಡೆದ್ರೆ ಮತ್ತೆ ಏನರ ಸೈಡ್ ಎಫೆಕ್ಟ್ ಆದರೂ ಆಗ್ಬೋದು ರೀ. ಆದ್ರೆ ನಾವು ಹೊಡೆದಿಲ್ಲ ಆ ರೀತಿ, ಅದು ಹೊಡೆದು ಅನುಭವ ಇಲ್ಲ ನಮ್ಗೆ, ಅದು ನಾವು ಹೊಡೆದೇ ಇಲ್ಲ ಆ ರೀತಿ. ತುತ್ಯ ಸುಣ್ಣಿನಕ್ಕಿಂತ ಮೊದಲ ನಮ್ಮ ಗರ್ಭ ಬರುವಂಥ ಇದು ಗೊನೆ ಬರುವಂಥ ಕಣ್ಣುಗಳು ನಮಗೆ ಕರೆಕ್ಟ್ ಜಾಗ ಗೊತ್ತಿರ್ತದಲ್ಲ, ಅದು ಇನ್ನೂ ಮ್ಯಾಚುರಿಟಿ ಆಗಿರಬಾರ್ದು, ವೈಟ್ ವರ್ಣದಾಗಿರ್ಬೇಕು. ಮತ್ತು ಹಚ್ಚ ಹಸಿರು ಇರಬಾರ್ದು ರೀ, ಮತ್ತು ಉಲ್ಟಾ ತಪ್ಪಲು ಉದುರ್ತಿರ್ತದೆ. ಆಮೇಲೆ ಈ ಸಣ್ಣ ಇಟೇ ಕುಳಿ ಇತ್ತಂದ್ರೆ ಶೇಂಡಾನು ನಿಂದಿರ್ತದೆ ರೀ. ಆಮೇಲೆ ಗಿಡದ ಬೆಳವಣಿಗೆನೂ ನಿಂದಿರ್ತದೆ ರೀ ಇದು. ಈ ಬೆಳವಣಿಗೆ ನಿಂದ್ರಿಸೋದ್ರಿಂದ ಕಣ್ಣು ಸೈಜ್ ಆಗ್ತದೆ. ಆಮೇಲೆ ಕಡ್ಡಿನೂ ಒಂದು ಲೆವೆಲ್ದಾಗ ಸೈಜ್ ಆಗ್ತದೆ ರೀ. ಮತ್ತು ಇದೊಂದು ಹೇಳಿರ್ತೇನೆ ನಿಮ್ಗೆ, ಒಂದು ಲೆವೆಲ್ದಾಗ ಕಡ್ಡಿನೂ ಸೈಜ್ ಸೈಜ್ ಆಗಿಬಿಡ್ತದೆ ನಮ್ಗೆ. ಆಮೇಲೆ ಕಣ್ಣು ಸೈ ಇದು ಕಡ್ಡಿ ಉದ್ದರ ಇರಲಿ ಸಣ್ಣರ ಇರಲಿ ಏನೇ ಇರಲಿ ಎಲ್ಲ ಇರುವಂಥ ಗೊನೆಯನ್ನು ಹೊರಗೆ ಬರೋಪ್ಪಲೆ ಅವಾಗ ಕಾಯ್ದಿಟ್ಕೋತಾರೆ. ಅಲ್ಲಿ ತನಕ ಕಾಯ್ದಿಟ್ಕೊಂಡು ನಮ್ಗೆ ಎಂಥ ಕೆಟ್ಟ ವಾತಾವರಣ ಇದ್ದರೂ ಕರಗಲಾರಂಗೆ ನೋಡ್ಕೋತದೆ. ಇದು ಒಂದನೇ ಕೈ ರೀ. ಈಗ ನಾ ಇಟ್ಟತನ ಹೇಳೋದು ಒಂದನೇ ಕೈದು ಕೆಲಸ ಇದು. ಈಗ ಎರಡನೇ ಔಷಧ ಕೆಲಸ ರೀ. ಎರಡನೇ ಔಷಧ ಕೆಲಸ ಏನದ, ಇದಕ್ಕೇನದ ಇತ್ರೆಲ್ಲ ಮೂವತ್ತು ಎಮ್ ಎಲ್ ಹಾಕೋಬೋದು ರೀ. ಇಲ್ಲಿ ಅಲ್ಲಿ ಇಪ್ಪತ್ತೈದು ಹಾಕೊಂಡ್ರೆ ಇಲ್ಲಿ ಮೂವತ್ತು ಹಾಕೋಬೋದು ರೀ. ಇಲ್ಲ ಇಪ್ಪತ್ತೈದು ಹಾಕೊಂಡ್ರು ನಡೀತದ. ಮತ್ತು ಜೀರೋ ಜೀರೋ ಐವತ್ತು ಏನದ ಇಲ್ಲಿ ನಾವು ನಾಲ್ಕುನೂರಿಂದ ಐದುನೂರು ಹಾಕೋರಿ. ಯಾಕಂತಂದ್ರೆ ಅಲ್ಲಿ ನಾಲ್ಕು ಮುನ್ನೂರಿಂದ ನಾಲ್ಕುನೂರು ಹಾಕ್ಕೊಂಡಿರ್ತೀವಿ, ಒಂದು ನೂರು ಗ್ರಾಮ್ ಹೆಚ್ಚು ಹಾಕೊಂಡ್ರು ಏನೂ ಆಗಂಗಿಲ್ಲ. ಇದ್ರ ಜೊತೆ ಏನದ ಯೂರಿಯಾ, ನಾವು ಈ ಬಡ್ಡಿ ಕಟ್ಲಿಕ್ಕೆ ಮೆಕ್ಕೆಜೋಳ ಕಟ್ಲಿಕ್ಕೆ ಯೂರಿಯಾ ತೊಗೊಂಬರ್ತೀವಲ್ಲ ರೀ. ಈ ಮ ಇನ್ನಿತರ ಬೆಳೆಗೆ ದ್ರಾಕ್ಷಿಗೇನು ವಿಶೇಷ ನಾವು ಜಾಸ್ತಿ ಯೂಸ್ ಮಾ ಯೂರಿಯಾನೇ ಯೂಸ್ ಮಾಡಂಗಿಲ್ಲ ನಾವು. ಕೆಮಿಕಲ್ಸ್ ಯೂಸ್ ಮಾಡೋದೇ ಬಿಟ್ಟು ಬಿಟ್ಟಿವಿ ನಾವು ಬಡ್ಡಿಗೆ. ಮ್ಯಾ ಅದು ಯೂರಿಯಾ ತಗೋರಿ, ಒಂದು ನೂರು ಲೀಟ್ರ್ ನೀರಿಗೆ ಎರಡು ನೂರು ಗ್ರಾಮ್ ಯೂರಿಯಾ ರೀ ಕರೆಕ್ಟಾಗಿ ತೊಗೋರಿ, ಜಾಸ್ತಿ ತೊಗೋಬೇಡ್ರಿ. ನೀವು ಹೆಚ್ಚು ಕಡಿಮೆ ತೊಗೊಂಡ್ರೆ ಅಂದ್ರೆ ಕಾರ್ಚಿಂಗಾಗಿ ತಪ್ಪಲ ಉದುರುವಂಥ ಚಾನ್ಸಸ್ ಇರ್ತದೆ. ಯೂರಿಯಾ ಭಾಳ ಕೆಟ್ಟದ. ಅದಕ್ಕೆ ಯಾಕಂದ್ರೆ ನಾವು ಇದು ಹೊಡೆಯೋ ಟೈಮ್ದಾಗ ಮಳೆ ಭಾಳ ಇರ್ತದೆ ರೀ. ಜೂನ್ ತಿಂಗಳ ತಂಪು ವಾತಾವರಣ, ಮಳೆ ಇರ್ತದೆ. ಆಮೇಲೆ ವಾ ನೈಟ್ ಮೊದಲೇ ನಮಗೆ ನೈಟ್ರೋಜನ್ ಜಾಸ್ತಿ ಗಿಡಕ್ಕೂ ಇರ್ತದೆ. ಯಾಕಂದ್ರೆ ಬೆಳವಣಿಗೆ ನಿಂದಿರ್ಸ್ತಿರ್ತೀವಿ ಆ ಟೈಮ್ದಾಗ, ಗಿಡದಾಗ ಎಲ್ಲ ಹೆವಿ ಸ್ಟಾ ಸ್ಟೋರೇಜ್ ಇರ್ತದೆ. ಆಮ್ ಆ ಟೈಮ್ದಾಗ ಏನದ ಯೂರಿಯಾ ಪ್ರಮಾಣ ಕರೆಕ್ಟಾಗಿ ತೊಗೊಂಡು ಒಂದು ಸ್ಪ್ರೇ ತೊಗೊಂಡು ಬಿಟ್ಟೇವಂದ್ರೆ ಇಲ್ಲಿ ಆಗುವಂಥದ್ದು ಭಾಳಷ್ಟು ಹೇಳ್ತಿರ್ತಾರೆ ನಿಮ್ಗೆ, ಕಣ್ಣು ಸೈಜ್ ಆಗ್ತಿರ್ತಾವೆ, ಕಣ್ಣು ಸೈಜ್ ಆಗ್ತಿರ್ತಾವೆ ರೀ ಈ ಯೂರಿಯಾಕ ಹೊಡಿತಾರೆ. ಆದ್ರೆ ಅದ್ರ ಪ್ರಮಾಣ ಪರ್ಸೆಂಟೇಜ್ ಅದರ ಹೊಡೆಯುವಂಥ ಟೇಜ್ ಬೇರೆ ಬೇರೆ ಇರ್ತದೆ. ಆ ಟೈಮ್ದಾಗ ಹಾಕೋರು ಇದು ರಿಸಲ್ಟ್ ಕರೆಕ್ಟ್ ಆಗ್ತದೆ. ಆದ್ರೆ ನಾವು ಇದ್ರಾಗ ಇತ್ರೆಲ್ದಾಗ ಕೂಡ್ಸೋ ಒಂದು ಅಟ್ಟೆ ಹೇಳ್ತೇನೆ ರೀ ಸದ್ಯಕ್ಕೆ. ಈಗ ಇತ್ರೆಲ್ಲದಾಗ ಈ ರೀತಿ ಕೂಡಿಸಿ ಎರಡನೇ ಸ್ಪ್ರೇ ಮತ್ತು ಒಳಗಿನ ಕಡ್ಡಿಗೆ ಜಾಸ್ತಿ ಫೋಕಸ್ ಮಾಡ್ಬೇಕು ರೀ ನಾವು. ಮ್ಯಾಲಿನ ಕಡ್ಡಿಗೆ ಆಟೋಮೆಟಿಕ್ ಬಿದ್ದೇ ಬಿದ್ದಿರ್ತದೆ. ಮತ್ತು ಗಾಳಿ ಎಲ್ಲಾರ ಟೈಮ್ದಾಗ ಹೊಡ್ರಿ, ಎಲ್ಲ ಕಡೆ ಸೇರಿ ಸೇರ್ಕೊಂಡಿರ್ತದೆ ಔಷಧ. ಈ ಟೈಮ್ದಾಗ ಈ ರೀತಿ ನಾವು ಸ್ಪ್ರೇ ತೊಗೊಂಡೇವಂದ್ರೆ ನಾವು ಸ್ಪ್ರೇ ತೊಗೊಂಡೇವಂದ್ರೆ ಏನಾಗ್ಬಿಡ್ತದೆ ರೀ, ಸ್ವಲ್ಪ ಕಣ್ಣು ಉಬ್ಬಿರ್ತದೆ, ತಪ್ಪಲ ಹ ಸ್ವಲ್ಪ ಬೇರೆ ಬೇರೆ ಕೆಲವೊಂದು ಘಟಕಗಳ ಡೆಫಿಷಿಯನ್ಸಿದಿಂದ ತಪ್ಪಲ ಕಲರ್ ಚೇಂಜಸ್ ಆಗಿರ್ತದೆ. ಅದನ್ನೆಲ್ಲ ಸುದ್ದಿ ಮಾಡ್ಕೊಂಡು ಒಂದು ಹಂತಕ್ಕೆ ಹಸಿರಿಗೆ ತಂದಿರ್ತದೆ. ಮತ್ತೆ ಇದೊಂದು ಕೈ ಸ್ಪ್ರೇ ಮಾಡಿದೆವು ಅಂದ್ರೆ ಮತ್ತೆ ನಮ್ಗೆ ಹಸಿರಾಗಿ ತಪ್ಪಲು ಹೆಲ್ದಿಯಾಗಿ ಈ ಬುರಿ ರೋಗನೂ ಬರ್ಗೂಡಂಗಿಲ್ಲ ರೀ ಇದು.
ಮತ್ತು ಇದು ಬುರಿ ರೋಗ ಬರ್ಗೂಡಲ್ಲ ಅಂದು ಅಕ್ಟೋಬರ್ದಾಗ ಯೂಸ್ ಮಾಡೀರಿ ಮುಂದೆ ಕಾಯಿ ಮೇಲೆ, ಅವಾಗ ನಡೆಯಂಗಿಲ್ಲ. ಮತ್ತು ಈಗ ಏನದ, ನಾವು ಇದು ಬುರಿ ರೋಗನೂ ಬರಗೂಡಂಗಿಲ್ಲ. ತಪ್ಪಲ್ ಕೆಲಸ ನಿಲ್ಲಿಸಿಬಿಡ್ತದೆ ರೀ. ತಪ್ಪಲ್ ಕೆಲಸ ಪೂರ ಸ್ಟಾಪ್ ಮಾಡಿಬಿಡ್ತದ. ಇದು ಸ್ಟಾಪ್ ಮಾಡ್ತಂದ್ರೆ ನಮಗೆ ಹೊಸ ಚಿಗುರು ಬರಂಗಿಲ್ಲ, ನಮ್ಮ ಟೋರೇಜ್ ಹಾಳಾಗಂಗಿಲ್ಲ. ಬಂದರೂ ಬರ್ಬೋದು ರೀ ಹೊಸ ಚಿಗುರ, ಬರಲ್ಲ ಅಂತ ಹೇಳಂಗಿಲ್ಲ. ಸ್ವಲ್ಪ ಮಟ್ಟಿಗೆ ದಿನ ಜಾಸ್ತಿ ತೊಗೊಂಡು ಬರ್ತದೆ. ಅಟ್ಟೊಟ್ಟಿಗೆ ನಮ್ಮ ಗಿಡಕ್ಕೆ ಏನು ಬೇಕಲ್ಲ ಶಕ್ತಿ ಎಲ್ಲವನ್ನು ನಮ್ಮ ಗಿಡದಾಗೆ ಟೋರೇಜ್ ಕಾಯ್ದು ಇಟ್ಕೊಂಡು ಅನುಕೂಲ ಮಾಡ್ಕೊತ ಹೋಗ್ತದೆ. ಅದಕ್ಕೆ ನಮ್ಮದು ಇನ್ನೊಂದು ಯೂಟ್ಯೂಬ್ ಚಾನಲ್ ಅದ ರೀ. ಅದು ಈಗೊಮ್ಮೆ ನಂದು ನೀವು ಮೊದಲಿನ ಹಿಡ್ಕೊಂಡು ನಮ್ಮ ಫಾಲೋವರ್ಸ್ ಇದ್ದರೆ ನಿಮ್ಗೆ ಗೊತ್ತಿರ್ತದೆ. ಕೆಲವೊಮ್ಮೆ ನಂದು ಯೂಟ್ಯೂಬ್ ಚಾನಲ್ ಈಗೇನು ಅದ ಅಲ್ರಿ, ಇದು ಹ್ಯಾಕ್ ಆಗಿತ್ತು. ಹ್ಯಾಕ್ ಆದಕ್ರೆ ಇನ್ನು ನಮ್ಮ ರೈತರಿಗೆ ಸಮಸ್ಯೆ ಆಗ್ತದಂದು ಮತ್ತೊಂದು ಚಾನಲ್ ಮಾಡಿದ್ದೆ ರೀ ನಾ, ಯಾವುದು ಡಾಕ್ಟರ್ ರೈತ ಅಂತೇಳಿ. ಆ ಡಾಕ್ಟರ್ ರೈತ ಒಳಗೆ ಏನದ, ಈ ಸಾರಿ ಏನು ಮಾಡ್ತೀವಿ ರೀ, ಆ ಚಾನಲ್ ಒಳಗೆ ಏನು ಮಾಡ್ತೀವಿ ರೀ, ನಮ್ದು ಡೈಲಿ ರಿಪೋರ್ಟ್ ಕೊಡ್ತೀವಿ. ಅದ್ರ ಇವತ್ತು ನಾವು ನಮ್ಮ ಪ್ಲಾಟ್ನಾಗ ಏನು ಮಾಡ್ಕೊಂಡೀವಿ, ನಮ್ಮಲ್ಲಿ ಸಿಚುವೇಶನ್ ಏನದ, ಮತ್ತು ನಾವು ಯಾವ ಔಷಧ ಹೊಡ್ಕೊಂಡಿವಿ, ನೀರು ಎಷ್ಟು ಪ್ರಮಾಣದಾಗ ಬಿಟ್ಟೀವಿ, ಮತ್ತು ನಮ್ಮ ಪ್ಲಾಟ್ನಾಗ ಏನು ಸಮಸ್ಯೆ ಇತ್ತು ಅದು ಸಮಸ್ಯೆ ಸುತ್ತ ಮಾಡ್ಕೊಳಕ್ಕೆ ನಾವು ಏನು ಗೊಬ್ಬರ ಕೊಟ್ಟಿವಿ, ಇವತ್ತು ನಾವು ಏನೂ ಕೊಟ್ಟಿಲ್ಲ. ಈ ರೀತಿ ಡೈಲಿ ರಿಪೋರ್ಟ್ ಬರ್ತದೆ. ಇನ್ನೊಂದು ನೂರಕ್ಕೆ ನೂರು ಪರ್ಸೆಂಟ್ ಅನ್ರಿ, ವಿಶೇಷವಾಗಿ ನಾವು ಬಡ್ಡಿಗೆ ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ, ವಾಟರ್ ಸೊಲ್ಯೂಬಲ್ ಗೊಬ್ಬರ ಆಗಲಿ, ಇವು ಕಟ್ಟುವಂಥ ಗೊಬ್ಬರಗಳಾಗಲಿ ಯಾವ ನಾವು ಡ್ರಿಪ್ ಮುಖಾಂತರ ಕೊಡೋಂಗಿಲ್ಲ. ಭಾಳಷ್ಟು ನಾವು ಮನೆಗೆ ತಯಾರು ಮಾಡ್ತೀವಿ ರೀ. ಆ ತಯಾರು ಮಾಡೋ ವಿಡಿಯೋಗಳೆಲ್ಲ ಆ ಚಾನಲ್ದಾಗ ಸಿಗ್ತಾವೆ ರೀ, ಆ ಚಾನಲ್ದಾಗ ಸಿಗ್ತಾವೆ. ಮತ್ತು ಡೈಲಿ ರಿಪೋರ್ಟ್ನು ಆ ಚಾನಲ್ದಾಗ ಸಿಗ್ತದೆ. ಇದ್ರಾಗ ಏನದ ಓನ್ಲಿ ಅಲ್ರಿ, ಇಂಥ ವಿಡಿಯೋಗಳು ಬರ್ತಿರ್ತಾವೆ ಇದ್ರಾಗ. ಇದು ಅದು ಎರಡೂ ಫಾಲೋ ಮಾಡಿರಿ, ನಿಮ್ಗೆ ಎರಡೂ ಅರ್ಥ ಆತ್ ಅರ್ಥ ಆಗ್ತದೆ ಯಾವ ರೀತಿ ನಾವು ಮಾಡಬೇಕು, ಹೆಂಗೆ ಬೆಳ್ಕೋಬೇಕು, ಖರ್ಚು ಯಾವ ರೀತಿ ಕಡಿಮೆ ಮಾಡಬೇಕು. ಮತ್ತು ನಾವು ವಿಶೇಷ ನಾವೆಲ್ಲರೂ ರೆಡಿ ಮಾಡಿ ಇಟ್ಟದ ಗೊಬ್ಬರ ತಂದು ಬಿಟ್ಟು ಬೆಳೆಯೋರು ಭಾಳಷ್ಟು ಜನ ಇರ್ತೀವಿ ರೀ. ಆಮೇಲೆ ಕೆಲವೊಂದು ಗೊಬ್ಬರಗಳ ಸಿಸ್ಟಮ್ ಏನದ ರೀ, ಬಡ್ಯಾಕೆ ಬಿಡೋದು, ಮ್ಯಾಲೆ ರೋಗ ಬರೋದು, ಮ್ಯಾಲೆ ಕಂಟ್ರೋಲ್ ಮಾಡಿದಾಗ ಬಡ್ಯಾಕೆ ವರ್ಕ್ ಬಂದಾಗಿರ್ತದೆ, ಇದು ಎತ್ತದು, ಮತ್ತು ಅಲ್ಲಿ ಬಡ್ಯಾಕೆ ವರ್ಕ್ ಮಾಡ್ಸಿದ್ರೆ ಮತ್ತೆ ಮ್ಯಾಲೆ ಬಿಡೋದು. ಹಿಂಗೆ ಮಾಡ್ಕೋತ ಮಾಡ್ಕೋತ ನಾವು ನೂರ ಐವತ್ತು ದಿನ ಹೋಗ್ಬೇಕಾಗ್ತದೆ ರೀ, ನೂರ ಇಪ್ಪತ್ತು ಮೂವತ್ತು ದಿನ. ಅದಕ್ಕೆ ಇಲ್ಲಿಯೂ ವರ್ಕ್ ಆಗಿರ್ಬೇಕು, ಮ್ಯಾಲೂ ವರ್ಕ್ ಆಗಿರ್ಬೇಕು ರೀ, ಬಡ್ಡಿಗೂ ವರ್ಕ್ ಆಗಿರ್ಬೇಕು, ಮ್ಯಾಲೂ ವರ್ಕ್ ಆಗಿರ್ಬೇಕು. ಎಲ್ಲಿ ನಮ್ಮ ಕೆಲಸ ನಿಂತಿರಬಾರ್ದು. ಆ ರೀತಿ ಬಳಸ್ಕೋತ ಬಂದೇವಂದ್ರೆ ನಮ್ಗೆ ಏನಾಗ್ತದೆ, ಎಕ್ಸ್ಟ್ರಾ ಕೆಲ್ಸಗಳು ಬಂದಾಗ್ತವೆ ರೀ. ಒಂದು ಔಷಧ ತರಬೇಕಾದ್ರೆ ಮಿನಿಮಮ್ ಮಾರ್ಕೆಟ್ನಾಗ ಒಂದು ಸಾವಿರ ಒಳಗಂತರೂ ಇಲ್ಲ. ಒಂದು ಚೀಲ ಗೊಬ್ಬರ ತರಬೇಕಂದ್ರೆ ಮೂರುವರೆ ಸಾವಿರ ಹಿಡ್ಕೊಂಡು ಆ ಕಡೆ ರೇಟ್ ಅದಾವೆ. ಪ್ರತಿಯೊಂದು ಗೊಬ್ಬರ ತಗೋರಿ ನೀವು, ಆ ಕಡೆ ರೇಟ್ ಅದಾವೆ. ಇಂಥವೆಲ್ಲನೂ ನಾವು ಸ್ವಲ್ಪ ಅವಾಯ್ಡ್ ಮಾಡಿ ಉಳಿಸ್ಕೊಂಡು ಖರ್ಚು ಕಮ್ಮಿ ಮಾಡಿ ನಾವು ದ್ರಾಕ್ಷಿ ಬೆಳೆದ್ರೆ ಬೆಳೆದಂಗೆ ಬೆಳೆದ್ರೆ ನಾವು ಬೆಳ್ದಂಗೆ ರೀ. ಎಲ್ಲರೂ ಮಾಡ್ತಾರೆ ರೀ ಅದು. ಕೆಲವೊಂದು ಇಟ್ಟು ಗೊಬ್ಬರಗಳು ಹಾಕಿ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೋತ ಹೋಗೋದ್ರಿಂದ ಸಮಸ್ಯೆ ನಮಗೆ ಲಾಸ್ ಆಗ್ತದೆ.